ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಒಂದು ಮಹತ್ವದ ವಿಚಾರವನ್ನು ನಾವು ನೋಡೋಣ. ಮಹತ್ವದ ವಿಚಾರ ಏನಪ್ಪ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂ ಮರಿಯಪ್ಪ ಭಟ್ಟ ಅಂದರೆ ಕನ್ನಡ 10ನೇ ತರಗತಿಯ ಕನ್ನಡದ ಮೊದಲನೇ ಪಾಠವಾದಂತಹ ನಮ್ಮ ಭಾಷೆ ಎಂಬ ಪಾಠವನ್ನು ಬರೆದಿರುವಂತಹ ಲೇಖಕರಾದ ಎಂ ಮರಿಯಪ್ಪ ಭಟ್ಟ ರವರ ಬಗ್ಗೆ ಇವತ್ತು ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣ. ಇಲ್ಲಿ ಮಹತ್ವದ ವಿಚಾರ ಏನಪ್ಪ ಅಂದರೆ, 2024-25ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಕವಿ ಪರಿಚಯದಲ್ಲಿ, ಅಂದರೆ ಲೇಖಕರ ಪರಿಚಯಕ್ಕೆ ಈ ಒಂದು ಪ್ರಶ್ನೆ ಬಂದಿತ್ತು. ಹಾಗಾಗಿ ಇದು ಮಹತ್ವದ ವಿಚಾರ. ಮೊದಲಿಗೆ ಇವ್ರ ಬಗ್ಗೆ ಕವಿ ಪರಿಚಯವನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಎಂಬುದನ್ನು ಸಂಪೂರ್ಣವಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಈ ವರ್ಷ ನಾನು 10ನೇ ತರಗತಿಯ ಮೌಲ್ಯಮಾಪನ ಕಾರ್ಯಕ್ಕೆ ಹೋದಾಗ, ಮೌಲ್ಯಮಾಪನ ಕಾರ್ಯ ಮಾಡೋದಕ್ಕೆ ಮೊದಲು ನಮಗೆ ಒಂದು ಗೌರ್ಮೆಂಟಿಂದ, ಕರ್ನಾಟಕ ಸರ್ಕಾರದಿಂದ, ಪ್ರೌಢಶಿಕ್ಷಣ ಮಂಡಳಿಯಿಂದ ನಮಗೆ ಒಂದು ಕೀ ಆನ್ಸರ್ನ ಕೊಡ್ತಾರೆ. ಈ ಕೀ ಆನ್ಸರ್ನಲ್ಲಿ ಎಂ ಮರಿಯಪ್ಪ ಭಟ್ಟರವ್ರ ಬಗ್ಗೆ ಎಷ್ಟು ಬರಿಬೇಕು ಅಂದರೆ, ಈಗ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಸ್ವಲ್ಪ ಅಂಶಗಳಿರುತ್ತಲ್ವ, ನಾವು ಅದರಲ್ಲಿ ಎಷ್ಟು ಕಲಿಬೇಕು ಮತ್ತು 3 ಅಂಕಗಳಿಗೆ ವ್ಯಾಲ್ಯೂಯೇಷನ್ ಮಾಡುವಾಗ, ಮೌಲ್ಯಮಾಪನ ಮಾಡುವಾಗ ಯಾವ ವಿಚಾರಗಳನ್ನು ನಾವು ಗಮನದಲ್ಲಿ ಇಟ್ಕೊಳ್ತೀವಿ, ಅಥವಾ ಸರ್ಕಾರ ನಮ್ಗೆ ಏನು ಹೇಳುತ್ತೆ, ಪ್ರೌಢಶಿಕ್ಷಣ ಮಂಡಳಿ ಏನು ಹೇಳುತ್ತೆ, ಅದ್ರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಿದ್ವಿ. ಮೊದಲಿಗೆ ಕವಿ ಪರಿಚಯವನ್ನು ಪೂರ್ತಿಯಾಗಿ ನೋಡೋಣ. ಅದಾದ ಮೇಲೆ ಈ ಕವಿ ಪರಿಚಯದಲ್ಲಿ ಎಷ್ಟು ಅಂಶಗಳನ್ನ 3 ಅಂಕಗಳಿಗೆ ನಿಗದಿಪಡಿಸಲಾಗಿದೆ, ಈ ವಿಚಾರ ನಿಮಗೆ ಗೊತ್ತಾಯ್ತಂದರೆ ಮುಂದಿನ ವರ್ಷ ಅಂದರೆ 2025-26ನೇ ಸಾಲಿನಲ್ಲಿ ಯಾರು ವಿದ್ಯಾರ್ಥಿಗಳು 10ನೇ ತರಗತಿಯಲ್ಲಿ ಪರೀಕ್ಷೆಯನ್ನು ಬರೀತಾರೋ ನಿಮಗೆ ಒಂದು ಅಂದಾಜು ಸಿಗುತ್ತೆ, ಅಂದರೆ ಎಷ್ಟು ನಾನು ಓದ್ಕೊಳ್ಬೇಕು ಅಂತ ಹೇಳಿ ಒಂದು ಅಂದಾಜು ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ತುಂಬ ಮಹತ್ವಪೂರ್ಣವಾಗಿದ್ದು, ಮೊದಲಿಗೆ ಕವಿ ಪರಿಚಯವನ್ನು ತೋರಿಸ್ತೀನಿ. ಅದಾದಮೇಲೆ ನಾನು ಈ ಒಂದು ಕೀ ಆನ್ಸರ್ನಲ್ಲಿ ಇರ್ತಕ್ಕಂತಹ ಒಂದು ವಿಚಾರವನ್ನು ಕೂಡ ನಿಮಗೆ ತಿಳಿಸ್ತೀನಿ. ಓಕೆ ವಿದ್ಯಾರ್ಥಿಗಳೇ, ನೋಡಿ ಇಲ್ಲಿ ಎಂ ಮರಿಯಪ್ಪ ಭಟ್ಟರವರ ಬಗ್ಗೆ ಕೊಟ್ಟಿದ್ದಾರೆ ಮತ್ತು ಕುಮಾರವ್ಯಾಸ ಕವಿ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಕುಮಾರವ್ಯಾಸ ಕವಿಯ ಬಗ್ಗೆ ಏನು ಕೊಟ್ಟಿದ್ದಾರೆ ಅನ್ನೋ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ನಾವು ಎಂ ಮರಿಯಪ್ಪ ಭಟ್ಟರವರ ಬಗ್ಗೆ ಮಾತ್ರ ನಾವು ಇಲ್ಲಿ ನೋಡ್ತೀವಿ. ವಿದ್ಯಾರ್ಥಿಗಳೇ, 2025-26ನೇ ಸಾಲಿನ ಕನ್ನಡ ಪರೀಕ್ಷೆ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋದ ಕ್ವಾಲಿಟಿ ಉತ್ತಮವಾಗಿರಬೇಕಂದ್ರೆ ನೀವು ಸೆಟ್ಟಿಂಗ್ಸ್ನಲ್ಲಿ ನಿಮ್ಮ ವಿಡಿಯೋ ಕ್ವಾಲಿಟಿನ ಹೆಚ್ಚು ಮಾಡ್ಕೊಳ್ಳಿ, ಆವಾಗ ನಿಮಗೆ ಅಕ್ಷರಗಳೆಲ್ಲ ನೀಟಾಗಿ ಕಾಣಿಸುತ್ತೆ. ವಿದ್ಯಾರ್ಥಿಗಳೇ, ಕನ್ನಡ ಮೊದಲನೆಯ ಪಾಠ ನಮ್ಮ ಭಾಷೆ. ನಮ್ಮ ಭಾಷೆ ಪಾಠವನ್ನು ಬರೆದಿರುವಂತಹ ಲೇಖಕರು ಎಂ ಮರಿಯಪ್ಪ ಭಟ್ಟ. ಮೊದಲಿಗೆ ಎಂ ಮರಿಯಪ್ಪ ಭಟ್ಟ ಕವಿ ಪರಿಚಯವನ್ನು ನೋಡೋಣ.
ವಿದ್ಯಾರ್ಥಿಗಳೇ, ಲೇಖಕರ ಪರಿಚಯವನ್ನು ನಾವು ಕಲಿಯುವ ಮೊದಲು ಗಮನದಲ್ಲಿ ಇಟ್ಕೊಳ್ಬೇಕಾದ ಮುಖ್ಯ ಅಂಶ ಏನಪ್ಪ ಅಂದರೆ, ಪ್ರತಿ ಕವಿ ಪರಿಚಯವನ್ನು ಮತ್ತು ಲೇಖಕರ ಪರಿಚಯವನ್ನು ನಾವು ಯಾವ ದೃಷ್ಟಿಯಿಂದ ನೋಡಬೇಕಂದ್ರೆ, ಇದಕ್ಕೆ 3 ಅಂಕಗಳು ಕೂಡ ಇರುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ಕಲಿಯೋದಕ್ಕೆ ಮೊದಲೇ ನಮ್ಗೆ ಗೊತ್ತಿರಬೇಕು 3 ಅಂಕಕ್ಕೆ ಪ್ರಶ್ನೆಗಳು ಬರುತ್ತೆ ಅಂತೇಳಿ. ಹಾಗೆಯೇ ಕಳೆದ ವರ್ಷದ ಮಕ್ಕಳಿಗೆ ಇದೇ ಪ್ರಶ್ನೆಯನ್ನು ಕೇಳಲಾಗಿತ್ತು. ಹಾಗಾಗಿ ತುಂಬ ಮಹತ್ವದ ಲೇಖಕರು ಇವರು. ನೋಡೋಣ, ಎಲ್ಲರೂ ಕೇಳಿಸ್ಕೊಳ್ಳಿ ಹಾಗೂ ನೋಡ್ಕೊಳ್ಳಿ. ಎಂ ಮರಿಯಪ್ಪ ಭಟ್ಟರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಇವರು ಬಹುಭಾಷಾ ವಿದ್ವಾಂಸರಾಗಿದ್ದು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದವರು. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದವರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳ ಕರ್ತೃವಾಗಿ ಪ್ರಸಿದ್ಧರಾದವರು. ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಲಭಿಸಿದೆ. ನೋಡಿ, ಎಂ ಮರಿಯಪ್ಪ ಭಟ್ಟರವರ ಬಗ್ಗೆ ಬಹಳ ಸುಲಭವಾಗಿ ಕೆಲವೊಂದು ಅಂಶಗಳನ್ನ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಕಷ್ಟ ಏನಿಲ್ಲ. ಮೊದಲನೇದಾಗಿ ನೆನ್ಪಿಟ್ಕೊಳ್ಬೇಕಾದ ವಿಚಾರ ಏನಪ್ಪ ಅಂದರೆ ಲೇಖಕರ ಕಾಲ. 1906ರಲ್ಲಿ ಇವರು ಜನಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಇವರು ಹುಟ್ಟುತ್ತಾರೆ. ಅಂದರೆ ಇವರ ಒಂದು ಜನ್ಮಸ್ಥಳ ಯಾವುದು? ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮ. ಇದಿಷ್ಟು ಬಹಳ ಇಂಪಾರ್ಟೆಂಟು, ಕಾಲ ಮತ್ತು ಸ್ಥಳ. ಇದಾದ ನಂತರ ಇವರು ಯಾವ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂದರೆ ಬಹುಭಾಷಾ ವಿದ್ವಾಂಸರು. ಅಂದರೆ ಒಂದೇ ಒಂದು ಭಾಷೆ ಅಲ್ಲ, ಅನೇಕ ಭಾಷೆಗಳನ್ನು ಕೂಡ ಇವರು ಕಲ್ತಿದ್ದಾರೆ. ಅದರಲ್ಲಿ ದ್ರಾವಿಡ ಭಾಷೆಗಳನ್ನು ಕೂಡ ಇವರು ಅಧ್ಯಯನ ಮಾಡಿದ್ದಾರೆ ಮತ್ತು ನಿಘಂಟು ರಚನೆಯನ್ನು ಕೂಡ ಮಾಡಿದ್ದಾರೆ. ನಿಘಂಟು ಅಂದರೆ ಶಬ್ದಕೋಶಗಳು, ಒಂದು ಪದಕ್ಕೆ ಬೇರೆ ಬೇರೆ ಅರ್ಥವನ್ನು ಹುಡುಕುವಂತಹ ವಿಚಾರ, ಅದನ್ನು ನಿಘಂಟು ಅಂತ ಕರಿತೀವಿ. ಓಕೆ, ಆ ರೀತಿಯ ಅನೇಕ ನಿಘಂಟುಗಳನ್ನ ರಚನೆ ಮಾಡಿದ್ದಾರೆ. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೂಡ ಇವರು ಕೆಲಸ ಮಾಡಿದ್ದಾರೆ. ಈಗ ಇವರ ಕೃತಿಗಳಿಗೆ ಬರೋದಾದರೆ ತುಳು ಇಂಗ್ಲಿಷ್ ನಿಘಂಟು 1, ಅಭಿನವ ಮಂಗರಾಜನ ನಿಘಂಟು 2, ಜಾತಕ ತಿಲಕಂ 3, 4 ಛಂದಸ್ಸಾರ. ನೋಡಿ, ನಾಲ್ಕೇ ನಾಲ್ಕು ಕೃತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದು ಕೃತಿಗಳಂದರೆ ನಿಘಂಟುಗಳು, ನಿಘಂಟು ಅಂತಲೇ ನೀವು ಬರಿಬೇಕಾಗುತ್ತೆ. ಇಂಗ್ಲೀಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನ ಇವರು ಬರೆದಿದ್ದಾರೆ. ಕರ್ನಾಟಕ ಸರ್ಕಾರದ ಪುರಸ್ಕಾರ ಇವರಿಗೆ ದೊರೆತಿದೆ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ದೊರೆತಿದೆ.
ಪ್ರಕೃತ ಗದ್ಯ ಭಾಗವನ್ನು ಎಂ ಮರಿಯಪ್ಪ ಭಟ್ಟ ಅವರ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ. ಕನ್ನಡ ಸಂಸ್ಕೃತಿ ಈ ಒಂದು ಪ್ರಬಂಧ ಸಂಕಲನವನ್ನು ನಾವು ಯಾಕೆ ನೆನಪಿಟ್ಕೋಬೇಕಂದ್ರೆ ನಮಗೆ ಸಂದರ್ಭದಲ್ಲಿ ಇದು ಬೇಕಾಗುತ್ತೆ. ಈಗ ಸದ್ಯಕ್ಕೆ ಈ ವರ್ಷದ ಪರೀಕ್ಷೆಯಲ್ಲಿ ಇವ್ರ ಬಗ್ಗೆ ಲೇಖಕರ ಪರಿಚಯವನ್ನು ಬರೀರಿ ಅಂತೇಳಿ 3 ಅಂಕಕ್ಕೆ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದರಲ್ಲಿದ್ದ ಕೀ ಆನ್ಸರನ್ನು ಒಂದು ಸಲ ನೋಡ್ಕೊಂಬರೋಣ. ನಮಗೀಗ ತುಂಬ ಮಹತ್ವದ ವಿಚಾರ ಏನಪ್ಪ ಅಂದರೆ ಅದೇ ಕೀ ಆನ್ಸರ್ನಲ್ಲಿ ಎಷ್ಟು ಕೊಟ್ಟಿದ್ದಾರೆ. ಇಲ್ಲೇ ಸಾಕಷ್ಟು ಕಡಿಮೆ ಅಂಶಗಳೇ ಇರುವಂಥದ್ದು. ಇಲ್ಲಿ ಕಾಲ ಸ್ಥಳ ಇದೆ, ಮತ್ತು ಒಂದು 4 ಕೃತಿ ಇದೆ, 2 ಪ್ರಶಸ್ತಿ ಇದೆ. ಓಕೆ, ಇವಾಗ ಕರ್ನಾಟಕ ಶಾಲಾ ಪರೀಕ್ಷೆ ಮೌಲ್ಯ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು, ಇವ್ರ ಕಡೆಯಿಂದ ಯಾವ ಕೀ ಆನ್ಸರ್ ಬಂದಿದೆ ಅನ್ನೋದನ್ನು ನೋಡೋಣ. ಇದರಲ್ಲಿ ಏನು ಉತ್ತರ ಇದೆ ಅಂತೇಳಿ ನೋಡಿ. 28ನೇ ಪ್ರಶ್ನೆ ಎಂ. ಈಗ ನಾನು ಕೀ ಆನ್ಸರ್ನಲ್ಲಿರುವಂತಹ ಉತ್ತರವನ್ನು ನಾನು ಓದ್ತಾ ಇದ್ದೀನಿ. ಎಂ ಮರಿಯಪ್ಪ ಭಟ್ಟ, 28ನೇ ಪ್ರಶ್ನೆ. ಬಹುಭಾಷಾ ವಿದ್ವಾಂಸರಾದ ಎಂ ಮರಿಯಪ್ಪ ಭಟ್ಟರು ಸಾಮಾನ್ಯ ಶಕ 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ನೋಡಿ, ಕಾಲ ಮತ್ತು ಸ್ಥಳವನ್ನು ಒಂದು ವಾಕ್ಯದಲ್ಲಿ ಕೊಟ್ಟಿದ್ದಾರೆ. ಈಗ ಕೃತಿಗಳ ಬಗ್ಗೆ. ಶ್ರೀಯುತರು ತುಳು ಇಂಗ್ಲಿಷ್ ನಿಘಂಟು, ಕನ್ನಡ ಸಂಸ್ಕೃತಿ, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದಾರೆ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದಾರೆ. ವಿದ್ಯಾರ್ಥಿಗಳೇ, ಈಗ ನೋಡಿ ನೀವು ಇಲ್ಲಿ ಗಮನಿಸಬೇಕಾಗಿದ್ದೇನು, ಕನ್ನಡ ಸಂಸ್ಕೃತಿ ಎಂಬ ಕೃತಿಯನ್ನು ಅಲ್ಲಿ ಸೇರಿಸಿದ್ದಾರೆ. ಅದು ಒಂದು ವಿಚಾರವನ್ನು ಮಾತ್ರ ಮೇಲ್ಗಡೆ ಸೇರಿಸಿದ್ದಾರೆ. ಮತ್ತು ಅವರು ಕನ್ನಡ ಪ್ರಾಧ್ಯಾಪಕರಾಗಿ ಮದ್ರಾಸಿನಲ್ಲಿ ಸೇವೆ ಸಲ್ಲಿಸಿರೋದನ್ನು ಬಿಟ್ಬಿಟ್ಟಿದ್ದಾರೆ. ಅಂದರೆ ಈ ರೀತಿ ಉತ್ತರದಲ್ಲಿ ಒಂದು ವಾಕ್ಯ ಕಡಿಮೆ ಆದರೂ ತೊಂದರೆ ಇಲ್ಲ, ಮತ್ತು ಬೇರೆ ಅಂಶಗಳನ್ನ ಕೂಡ ಈ ಥರ ಸೇರಿಸಿ ಬರೀಬೋದು. ಬೇರೆ ಅಂಶ ಅಂದರೆ ಕನ್ನಡ ಸಂಸ್ಕೃತಿ ಅನ್ನೋದು ಪ್ರಬಂಧ ಸಂಕಲನ ಇದೆ ಅಲ್ವ, ಅದನ್ನು ಕೃತಿಯಲ್ಲಿ ಸೇರಿಸಿದ್ದಾರೆ. ಪ್ರಬಂಧ ಸಂಕಲನ ಅಂತ ಹೇಳಿ ಎಲ್ಲೂ ಕೊಡಲಿಲ್ಲ. ಹಾಗಾಗಿ ಈ ರೀತಿಯ ಉತ್ತರವನ್ನು ನಾವು ಬರಿಬೇಕಾಗುತ್ತೆ ಪರೀಕ್ಷೆಯಲ್ಲಿ. ಇದು ಮುಂದಿನ ಪರೀಕ್ಷೆಯನ್ನು ಬರೆಯುವಾಗ ನಿಮಗೆ ಇದು ಯೋಚನೆಗೆ ಬರಬೇಕು, ಯಾವ ರೀತಿ ಒಂದು ಕೀ ಆನ್ಸರ್ನಲ್ಲಿ ಕೊಟ್ಟಿದ್ದಾರೆ ಮತ್ತು ಟೆಕ್ಸ್ಟ್ ಬುಕ್ಕಲ್ಲಿ ಯಾವ ರೀತಿ ಇದೆ ಅಂತೇಳಿ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋನ ಚೆನ್ನಾಗಿ ನೋಡಿ ಕಲೀರಿ. ಎಂ ಮರಿಯಪ್ಪ ಭಟ್ಟರ ಬಗ್ಗೆ ಉತ್ತಮವಾದಂತಹ ಈ ಮಾಹಿತಿಯನ್ನು ನೆನಪಿಟ್ಕೊಳ್ಳಿ. 1906ರಲ್ಲಿ ಜನಿಸಿದ್ದು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು ಅನ್ನೋದು, ಮತ್ತು ಕೃತಿಗಳು, ಪ್ರಶಸ್ತಿ ಬಹಳ ಸುಲಭವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಬೇಗ ಬೇಗ ಈ ವರ್ಷ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.